ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಈ ವರ್ಷ ಏನಾದರೂ Pen ನ್ನು KEAದವರು ಕೊಡ್ತಾರಾ ಎಕ್ಸಾಮ್ ಬರೀಲಿಕ್ಕೆ, ಅಥವಾ ಏನು ನಾವು ತೊಗೊಂಡು ಹೋಗಬೇಕಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಮಾಡಿದರು. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ ವಸ್ತ್ರ ಸಂಹಿತೆ ಕುರಿತಂತೆ. ಪುರುಷರ ವಸ್ತ್ರ ಸಂಹಿತೆ, ಮಹಿಳೆಯರ ವಸ್ತ್ರ ಸಂಹಿತೆ, ನಿಷೇಧಿಸಿದ ವಸ್ತುಗಳು ಮತ್ತು ಅನುಮತಿ ನೀಡಿದಂಥ ವಸ್ತುಗಳ ಕುರಿತಾಗಿ. ಇಲ್ಲಿ ಅನುಮತಿ ನೀಡಿದಂಥ ವಸ್ತುಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಏನು ಹೇಳ್ತಾ ಬರ್ತಾರೆ ಅಂತಂದರೆ, ಪ್ರವೇಶ ಪತ್ರವನ್ನು ಎಲ್ಲ ಅಭ್ಯರ್ಥಿಗಳು ಕಡ್ಡಾಯವಾಗಿ ತರಬೇಕು, ಒಂದಕ್ಕೆ ಅನುಮತಿ ಇದೆ. ಇನ್ನು ಎರಡನೇದು ಅಂತಂದರೆ ಗುರುತಿನ ಚೀಟಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಓಕೆ, ಹಾಗಾದರೆ ಇಲ್ಲಿ ನೆಕ್ಸ್ಟು ಬೆಲ್ ಬಗ್ಗೆ ಹೇಳಿದ್ದಾರೆ. ಹಾಗಾದರೆ ಬರೀ ಎರಡನ್ನೇ ತೊಗೊಂಡು ಎಕ್ಸಾಮ್ಗೆ ಹೋದರೆ ಎದರಿಂದ ಬರೀಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ನಿನ್ನೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೇಳಿದರು. ನನಗೂ ಹಾಗೆ ಅನ್ನಿಸ್ತು. ನಾನು ಮತ್ತೆ ಇನ್ನೊಮ್ಮೆ ಇದನ್ನು ಓದಿದೆ, ಏನಾದರೂ ಮತ್ತೆ ಮಿಸ್ ಇದೆಯಾ ಅಂತೇಳಿ. ನೆಕ್ಸ್ಟು ಇಲ್ಲೂ ಸಹಿತ ಅದು ಹಾಗೆ ಕೊಟ್ಟಿದ್ದಾರೆ, ಪರೀಕ್ಷಾ ದಿನಾಂಕದಂದು ಮಾತ್ರ ಮಾತ್ರ ಅಂತ ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಮಾತ್ರ ಅಂದ ತಕ್ಷಣ ಹಾಲ್ ಟಿಕೆಟು ಮಸ್ಟು ಫೋಟೋವನ್ನು ಮೋಸ್ಟ್ಲಿ ಎರಡೇ ತೊಗೊಂಡು ಹೋಗಬೇಕು, ಗುರುತಿನ ಚೀಟಿ. ನೆಕ್ಸ್ಟ್ ಮೋಸ್ಟ್ಲಿ Pen ಅವರೇ ಕೊಡ್ಬೋದೇನೋ, ಯಾಕಂದರೆ ಕೆಲವೊಂದಿಷ್ಟು ಎಕ್ಸಾಮ್ದಲ್ಲಿ Pen ಕೊಡ್ತಾರೆ. ಓಕೆ, ನಾನು ಈ ರೀತಿ ಅಂತ ಮಾಡಿಕೊಂಡೆ. ನೆಕ್ಸ್ಟ್ ನಾನು ಹಾಲ್ ಟಿಕೆಟನ್ನು ಒಬ್ಬರದ್ದು ಹಾಲ್ ಟಿಕೆಟನ್ನು ತರಿಸ್ಕೊಂಡೆ. ಅಲ್ಲಿ ನಾನು ನೋಡ್ತಾ ನೋಡ್ತಾ ಬಂದೆ. ಅಲ್ಲಿ ಅವರು ಒಂದು ಕಂಡೀಷನ್ಸನ್ನು ಕೊಟ್ಟಿದ್ದರು. ನೀಲಿ ಅಥವಾ ಬಾಲ್ ಪೆನ್ ಅಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಅಭ್ಯರ್ಥಿಗಳು ನೀಲಿ ಅಥವಾ ಕಪ್ಪು ಶಾಯಿಯ ಬಾಲ್ ಪಾಯಿಂಟ್ Pen ನ್ನು ಮಾತ್ರ ಉಪಯೋಗಿಸಬೇಕು. ಇದನ್ನು ಸಹಿತ ಅಲ್ಲೇ ಕೊಟ್ಟಿದ್ದರೆ, ಏನು ಇಲ್ಲಿ ಕೊಟ್ಟಿದ್ದರೆ ಆ ಒಂದು ಸಮಸ್ಯೆ ಮತ್ತು ಕನ್ಫ್ಯೂಷನ್ ಇರ್ತಿರಲಿಲ್ಲ. ಯಾರು ಕಮೆಂಟ್ ಮಾಡಿದಾರಲ್ಲ ಅವ್ರಿಗೂ ಸಹಿತ, ಮತ್ತು ನಾವು ವಿಚಾರ ಮಾಡಲೇ ಇಲ್ಲ ವಿಡಿಯೋ ಮಾಡುವಾಗಲೂ ಸಹಿತ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿದ್ರೆ Pen ನ್ನು ನೀವೇ ತೊಗೊಂಡು ಹೋಗಬೇಕು. ಯಾವುದೇ ರೀತಿಯಾಗಿ KEAದವರು Pen ಕೊಡೋದಿಲ್ಲ. ನೀವೇ ಕಪ್ಪು ಅಥವಾ ನೀಲಿ ಬಾಲ್ ಪಾಯಿಂಟ್ Pen ನ್ನು ಎಕ್ಸಾಮಿಗೆ ತೊಗೊಂಡು ಹೋಗಬೇಕು. Okay, thank you.